ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜೈ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜೈ ರಾಮ್ ಜಯ ಜಯ ರಾಮ್. ಮನುಷ್ಯ ಮಾತ್ರರಿರಲಿ, ಸ್ವತಃ ಶ್ರೀರಾಮನ ಪರಮ ಭಕ್ತ ಅಂಜನಾಪುತ್ರ ವಾಯುಪುತ್ರ ಆಂಜನೇಯನೇ ಶ್ರೀರಾಮನಿಗಿಂತ ರಾಮನ ಪ್ರಭು ಶ್ರೀರಾಮನ ನಾಮ ಬಲವೇ ಹೆಚ್ಚು ಅಂತ ತೋರಿಸಿಕೊಟ್ಟಿರುವಂತಹ ಒಂದು ಅದ್ಭುತವಾದ ಉದಾಹರಣೆಯ ಕಥೆ ಒಂದಿದೆ ಬಂಧುಗಳೇ. ರಾಮನಾಮ ಸಮನಾದ ಬೇರೆ ಯಾವುದೇ ಪೂಜೆ, ವ್ರತ, ಹೋಮ, ಹವನ ಇದ್ಯಾವುದು ಇಲ್ಲ ಅನ್ನೋದಕ್ಕೆ ಆಂಜನೇಯನೇ ಒಂದು ಉದಾಹರಣೆಯಾಗಿದ್ದ. ಒಂದ್ಸಾರಿ ವಿಶ್ವಾಮಿತ್ರರು ಶ್ರೀ ಪ್ರಭು ರಾಮನ ಸಭೆಗೆ ಬರ್ತಾರೆ. ಆಗ ಅಲ್ಲಿರುವಂತಹ ನಾರದರು ಹನುಮಂತನಿಗೆ ಹೇಳ್ತಾರೆ, ಹನುಮಂತ, ವಿಶ್ವಾಮಿತ್ರರು ಹುಟ್ಟಿದಾಗಿನಿಂದಲೂ ಋಷಿಗಳಾಗಿಲ್ಲ, ಅದಕ್ಕೆ ಅವರನ್ನು ಹೊರತುಪಡಿಸಿ ಉಳಿದವರಿಗೆಲ್ಲ ನಮಸ್ಕಾರವನ್ನು ಮಾಡು ಅಂತ ಹೇಳ್ತಾರೆ ನಾರದರು. ಹನುಮಂತ ನಾರದರು ಹೇಳಿದಂತೆ ಎಲ್ಲರಿಗೂ ನಮಸ್ಕಾರವನ್ನು ಮಾಡ್ತಾನೆ, ವಿಶ್ವಾಮಿತ್ರರಿಗೆ ನಮಸ್ಕಾರವನ್ನು ಮಾಡೋದಿಲ್ಲ. ಅತ್ಯಂತ ಕೋಪಿಷ್ಠರಾಗಿರುವಂತಹ ವಿಶ್ವಾಮಿತ್ರರಿಗೆ ಇದರಿಂದ ಕೋಪ ಬಂತು. ಅವ್ರಿಗಷ್ಟೇ ಅಲ್ಲ, ಅಲ್ಲಿರುವಂತಹ ಉಳಿದ ಋಷಿ ಮುನಿಗಳಿಗೂ ಕೂಡ ಸಿಟ್ಟು ಬಂತು. ಎಲ್ಲರೂ ಸೇರಿ ಶ್ರೀರಾಮನಿಗೆ ಹೇಳ್ತಾರೆ, ಹನುಮಂತ ಮಾಡಿದ ಅವನ ತಪ್ಪಿಗೆ ನೀನು ಅವನಿಗೆ ಮರಣದಂಡನೆ ಶಿಕ್ಷೆಯನ್ನು ಕೊಡಲೇಬೇಕು ಅಂತ ಎಲ್ಲರೂ ಹೇಳ್ತಾರೆ. ಅದಕ್ಕೆ ವಿಶ್ವಾಮಿತ್ರನು ಹೇಳ್ತಾನೆ, ನೀನು ಅವನಿಗೆ ಶಿಕ್ಷೆಯನ್ನು ಮರಣದಂಡನೆಯನ್ನು ವಿಧಿಸಲೇಬೇಕು ಶ್ರೀರಾಮ ಅಂತ. ಈ ಪರಿಸ್ಥಿತಿ ಶ್ರೀರಾಮನಿಗೆ ಇಕ್ಕಟ್ಟಿಗೆ ಸಿಕ್ಕಿಸ್ತು.
ಶ್ರೀರಾಮನಿಗೆ ವಿಶ್ವಾಮಿತ್ರರು ಗುರುಗಳಾಗಿದ್ದರು. ಹನುಮಂತ ತನ್ನ ಪ್ರಿಯ ಭಕ್ತನಾಗಿದ್ದ. ಆದರೂ ಕೂಡ ಗುರುವಾಕ್ಯದಂತೆ ರಾಮನು ಹನುಮಂತನ ಮೇಲೆ ಬಾಣವನ್ನು ಬಿಡಲು ಸಿದ್ಧನಾಗ್ತಾನೆ. ಹನುಮಂತ ಮೊಣಕಾಲುಗಳನ್ನು ಊರಿ ಕಣ್ಣು ಮುಚ್ಚಿಕೊಂಡು ಕೈ ಮುಗಿದು ಶ್ರೀರಾಮ ನಾಮ ಜಪ ಮಾಡ್ತಾ ಕುಳಿತುಕೊಂಡ್ಬಿಡ್ತಾನೆ. ಪ್ರಭು ಶ್ರೀರಾಮ ಬಾಣವನ್ನು ಹೂಡಿದ. ಹನುಮಂತನಿಗೆ ಗುರಿಯಿಟ್ಟು ಹೊಡಿತಾನೆ. ಆದರೆ ರಾಮನಾಮಸ್ಮರಣೆ ಮಾಡುತ್ತಿರುವಂತಹ ಹನುಮಂತನಿಗೆ ರಾಮ ಬಿಟ್ಟಿರುವಂತಹ ಬಾಣಗಳಿಂದ ಯಾವುದೇ ಹಾನಿಯೂ ಆಗಲಿಲ್ಲ, ತೊಂದರೆಯೂ ಆಗಲಿಲ್ಲ. ಆಗ ಪ್ರಭು ಶ್ರೀರಾಮನು ತನ್ನ ಅತ್ಯಂತ ಶಕ್ತಿಶಾಲಿಯಾಗಿರುವಂತಹ ಬ್ರಹ್ಮಾಸ್ತ್ರವನ್ನೇ ಬಿಟ್ಟ. ಆದರೆ ಆ ಬ್ರಹ್ಮಾಸ್ತ್ರವು ಕೂಡ ಹನುಮಂತನನ್ನ ಏನೂ ಕೂಡ ಮಾಡಲು ಆಗಲೇ ಇಲ್ಲ. ಹನುಮಂತ ನಿರಂತರವಾಗಿ ಕಣ್ಣು ಮುಚ್ಚಿ ಶುದ್ಧವಾದ ಪರಿಶುದ್ಧವಾದ ಮನಸ್ಸಿನಿಂದ ಶ್ರೀರಾಮ ನಾಮಸ್ಮರಣೆಯನ್ನ ಮಾಡ್ತಾನೇ ಇದ್ದ. ಆಗ ನಾರದರಿಗೆ ತಮ್ಮ ತಪ್ಪಿನ ಅರಿವಾಗಿ ರಾಮನಲ್ಲಿ ಮತ್ತು ವಿಶ್ವಾಮಿತ್ರರಲ್ಲಿ ಕ್ಷಮೆಯನ್ನ ಕೇಳ್ತಾರೆ. ರಾಮನಿಗಿಂತ ಪ್ರಭು ಶ್ರೀರಾಮನಾಮದ ಶಕ್ತಿಯೇ ಹೆಚ್ಚು ಎಂಬುದು ನಾರದರಿಗೆ ಆಗ ಅರಿವಿಗೆ ಬಂತು. ಅದಕ್ಕೆ ಪ್ರತಿಯೊಬ್ಬರೂ ಕೂಡ ಪ್ರಭು ಶ್ರೀರಾಮನ ನಾಮದ ಜಪವನ್ನು ನಿರಂತರವಾಗಿ ಮಾಡುತ್ತಲೇ ಇರಬೇಕು ಬಂಧುಗಳೇ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರೋಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ಅಂಜನಾನಂದನಂ ವೀರಂ ಜಾನಕೀ ಶೋಕನಾಶನಂ ಕಪೀಶಮಕ್ಷಹಂತಾರಂ ವಂದೇ ಲಂಕಾಭಯಂಕರಂ. ಓಂ ಶ್ರೀರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ.
ಜೈ ಶ್ರೀರಾಮ್. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೇ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ತಲುಪುವಂತೆ ಶೇರ್ ಮಾಡಿ. ಸದಾ ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.